ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಹಸ್ಬೆಂಡ್ ಈಗ ಡ್ಯೂಟಿಗೆ ರೆಡಿಯಾಗಿ ಹೊಂಟಾರ. ಊಟ ಅನ್ನಕಂತಾರ ನೋಡ್ರಿ. ತಂಗಿ ರೊಟ್ಟಿ ಮಾಡಕತ್ತಾರ, ಮಾಡ್ಲ ರೊಟ್ಟಿ ಅಂತ ಅಂದ್ಲು. ಹಂಗಾರೆ ಮಾಡು ಅಂತಂದು ಹೇಳಿದೆ. ಸೊ ಮಾಡಕ್ಕಂತಾಳ. ನಾನೀಗ ಹೊರಗೆ ರಂಗೋಲಿಯಾಗ ಬಂದು ಈಗ ನೋಡ್ರಿ ಬಾಂಡೆ ಹಚ್ಚಕಂತೀನಿ. ನಮ್ಮ ಚಿನ್ನಿ ನಮ್ಮ ಚಿನ್ನಿ ಇಲ್ಲಿ ಎದ್ದು ಆಟ ಆಡಕಂತೈತ್ ನೋಡ್ರಿ. ಹಾಯ್ ಹೇಳವ, ಜಲ್ದಿ ಟಾಟ ಮಾಡ್ಬೇಕು. ಟಾಟ ಮಾಡಿಲ್ಲ ಯಾರಿಂಗ್ ಮಾಡ್ಲಂತೀನ? ಟಾಟ ಮಾಡು. ಅಮ್ಮ ತಿನ್ನಕಂತ ದೊಡಪ್ಪ, ಅಮ್ಮ ತಿನ್ನಕಂತನ, ನನಗೂ ತಿನ್ನಿಸ್ ದೊಡಪ್ಪ ಅನ್ನ. ಅಮ್ಮ ನನಗೂ ತಿನ್ನಿಸು ಅನ್ನ.
ಬಾ ತಿನ್ನಿಸ್ತೀನಿ ಬಾ.
ಟಾಟ ಮಾಡು. ಹ್ಮ್ ಮಾಡಿಲ್ಲ ನೋಡ್ರಿ. ನಮ್ಮ ಚಿನ್ನಿಗೊಂದು ಹಾಯ್ ಹೇಳ್ರಿ. ಹ್ಮ್ ಇಳಿಸ್ಲೇ ಹೊರಗಾಡ್ತಿ ಆಡೋಗು.
ಹ್ಮ್.
ಅವ್ರ ಅಣ್ಣನ ಜೊತೆ ಮಸ್ತ್ ಒಳಕ ಹೊರಕ ಅಡ್ಡಾಡ್ಕೊಂತ ಕ್ಯಾಕಿ ಹೊಡ್ಕೊಂತ ನಕ್ಕೊಂತ ಆಡಕಂತ ನೋಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ. ಸೊ ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಈ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ.
ಮಷಿ ಅರ್ಬಿಲ್ಲ.
ಮಷೀರ್ ಅಲ್ಲೇ ಇರ್ಬೇಕಲ್ಲ, ಇಲ್ಲಿ ಇಲ್ಲಿ ಐತೆ ನೋಡ ನೀನು. ಇದು ಚಿನ್ನಿದು ಬಾಟಲ್ ತೆಗೆದಿಟ್ಕೋ, ಇವತ್ತು ಯೂಸ್ ಮಾಡಂಗಿಲ್ಲ ಅಂದ್ರೆ ಇವತ್ತನ್ನ ಯೂಸ್ ಮಾಡಿ ಇಟ್ಕೊಂಬಿಡು. ಚಿನ್ನಿ ಏ ಏನು ಮಾಡ್ಕೋತಿ? ಎಲ್ಲಿ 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 ತಿನ್ನಕತ್ತಾಳೆ ಆಕಿ? ತಿನ್ಬಾರ್ದವ ಅದನ್ನ ತಂಬ. ಅಲ್ಲಿ ಬ್ರೆಡ್ ತಿನ್ನಲ್ಲಿ, ಅಕ್ಕ ಅಣ್ಣ ಬ್ರೆಡ್ ತಿನ್ನಕತ್ತಾರ ನೋಡು.
ಅವ್ರೆಲ್ಲ ತಿನ್ನಿಸ್ಬೇಕು.
ತಗೋ, ಹ್ಞೂ ಇದನ್ನ ತಿನ್ನು ತಗೋ ಅಂದ್ಬಿಡು. ಹ್ಞೂ ಇದನ್ನ ತಿನ್ನು. ಹ್ಞೂ ತಿನ್ನದನ ತಿನ್ನು. ಅಮ್ಮ ಅಮ್ಮ ತಿನ್ನು ತಿನ್ನು ತಿನ್ನಕ್ಕೆ ಎಲ್ಲಿಕ್ಕಿ. ಹ್ಞೂ ಹ್ಞೂ ಅಲ್ಲಿ ಹೋಗಲ್ಲಿ. ಹ್ಞೂ ಆಕಿನೇ ಎದ್ಕೊಂತ ಅಣ್ಣ ಬಿಡು. ಆಕಿಗೂ ಸ್ವಲ್ಪ ಬಾಯಾಗ ಇಡ್ರಿ. ಆ ಮಾಡಿಲ್ಲ ಅಂದ್ರೆ ಆಕೆ ಆ ಮಾಡಿಲ್ಲ ಅಂದ್ರೆ ಅಷ್ಟ ಕೈಯಾಗ ಕೊಡ್ರಿ. ಆಕೆಲ್ಲ ತುನುಕ್ ತುನುಕ್ ಮಾಡಿ ಎಲ್ಲ ರಂಬ ರೆಡಿ ಮಾಡ್ತಾಳೆ ಆಕಿ. ಈಗೆಲ್ಲ ಒಟ್ಟು ಚಲ್ಲಾಡ್ತಾಳೆ. ಹ್ಞೂ ಹಂಗಿಡ್ರಿ ಬಾಯಾಗ. ಸೊ ನೋಡ್ರಿ, ನಿನ್ನೆ ಇದಕ್ಕೆ ನಂದಗಡಕ್ಕೆ ಹೋಗಿದ್ವಲ್ಲ, ಅಲ್ಲಿ ಪಲಾವ್ ಜೊತೆ ಸಾಂಬಾರು ಕೊಟ್ಟಿದ್ರು. ಸೊ ಅಲ್ಲಿ ಬ್ರೆಡ್ ತೊಗೊಂಡಿದ್ವಿ. ಆ ಸಾಂಬಾರು ವೇಸ್ಟ್ ಆಗುತ್ತೆ ಅಂಥೇಳಿ ಸೊ ಆ ಬ್ರೆಡ್ ಸ್ವಲ್ಪ ಉಳ್ದಿದ್ದು ಅವನ್ನ ಈಗ ಹಾಲು ಬ್ರೆಡ್ ತಿನ್ನಕಂತಾರೆ ನೋಡ್ರಿ. ನಾ ಅಷ್ಟೇನು ಮಾಡಿಲ್ಲ ಇವತ್ತು, ಡೈರೆಕ್ಟ್ ರೊಟ್ಟಿನ ಮಾಡೈತಿ. ಇದನ್ನ ಈಗ ಗಂಜಿ ಮತ್ತು ಹಾಲು ಬ್ರೆಡ್ ಅರ.
ಚಿನ್ನಿ ಇವತ್ತ.
ಕ್ಲಾಪ್ ಹೊಡ್ಯಾಕ ತಗೊಳಕ್ಕೆ
ನೀ ಗೋಯಿಂದಾಗೆ ಚಂದ ಅದಕ್ಕೆ ಕ್ಲಾಸ್ ಹಾಕತ್ತಾಳ ಅಲ್ವಾ?
ವ್ಲಾಗ್ ಗೋಯಿಂದಾಗೆ ಚಿನ್ನಿ ಇವತ್ತು ವ್ಲಾಗ ಮಾಡಿಲ್ಲ ಚಂದಗಿ. ಮುಣ್ಣ ಮರಿದು ನಿದ್ದಾಯ್ತು ನೋಡ್ರಿ, ಜಳಕಾಯ್ತು, ಮೇಕಪ್ ಆಗೈತಿದು. ಏನು ಮಾಡಿದಿ? ಏನಿದು? ಏನು ಕಟ್ ಮಾಡಿ?
ಹಾರ್ಡ್ ಶೇಪ್ ಕಟ್ ಮಾಡಿದೆ ಹಂಗ.
ಕಟ್ ಮಾಡಿ ಏನು ಮಾಡ್ತೀಯದ?
ಬರುತ್ತೋ ಇಲ್ಲ ಅಂತ ಟ್ರೈ ಮಾಡಿದೆ ಕಟ್ ಮಾಡಕ.
ಹೌದಾ?
ಹೆಸರು ಬರೀದಿದ್ರಾಗ
ಹ್ಞೂ ಅದ್ರ ಒಂದು ನಿಂದು, ಒಂದು ಚಿನ್ನಿದು, ಒಂದು ನಿನ್ನ ಗಂಡಂದು, ಮತ್ತೊಬ್ಬರು ಇನ್ನೊಂದು ಫ್ಯೂಚರ್ ಮಗುದು ಅಂಟಿಸ್ಕೊ.
ಕಲರ್ ಕಲರ್
ನಾಡ್ದು ಹೋಗೋದು ಊರಿಗೆ ಹಬ್ಬ
ಯಾರ್ದಾರ ಇದು ಮಾಡಿ.
ಯಾರ್ದಾರ ಇದು ಮಾಡಿ. ಬೆಳಗಾವಿ ದಸರಾ ಹಬ್ಬ ನೋಡ್ರಿ, ರೈಟ್ ಹೇಳಿ ನೀನು ಊರಿಗೆ.
ಅಕ್ಕಿ ಅಷ್ಟನಾ?
ನೋಡ್ರಿ ನೋಡ್ರಿ ಲುಕ್ ಹೆಂಗ್ ಕೊಡ್ತಾವ. ಇನ್ನೊಂದು ಚಿಂತ ಮಾಡು, ದೊಡ್ಡ ಕಣ್ಣು
ಹ್ಮ್.
ಸಣ್ಣದವು.
ಚಿಕ್ಕ
ಚಿನ್ನಿ ನೋಡಲ್ಲಿ ಮಮ್ಮಿ ಲುಕ್ ಕೊಡು, ನೋಡಲ್ಲಿ ನಿಮ್ಮ ಮಮ್ಮಿ ಲುಕ್ ನೋಡ.
ಅಕ್ಕಿನೂ ತೆಗಿತಾಳ. ಮಮ್ಮಿ ಇಟ್ಕೋ ಇಲ್ಲ.
ಸರಿ ಅನ್ವಿತಾ,
ಏ ನಿಂದ್ರ
ಏ ವನ್ವಿತಾ,
ಈಗ ದೊಡ್ಡ ಹಿರೇ ಮನುಷ್ಯ ಸರಿ ಇಲ್ಲಿ ಜಗಳ ಬಿಡ್ಸಾಕ್ ಬರ್ತಾಳ ಈಕಿ ಚಿನ್ನಿ. ನೋಡ್ರಿ ಇಲ್ಲಿ ಎಡ್ಕ ಬಲ್ಕ ಅರ್ವಿ ನೋಡ್ರಿ, ಎಡ್ಕ ಬಲ್ಕ ಅರ್ವಿ ಇಟ್ಕೊಂಡು ಜಗಳ ಮಾಡಕತ್ತಾರ್ರಿ, ಜಗಳ ಮಾಡಕತ್ತಾರ. ಇದು ದೊಡ್ಡ ಹಿರೇ ಮನುಷ್ಯಡ್ರಿ, ಇದು ಜಗಳ ಬಿಡ್ಸಕ್ ಹೊಂಟೈತ್ರಿ. ಇದು ಜಗಳ ಬಿಡಿಸಿ ಬಂದಿನಿ ನೀವು ನೀನು ಏನ ಆ ಏನು
ಏನಿರ್ಗಮ್ಮ
ಹ್ಮ್ ಜಗಳ ಬಿಡಿಸಿದ್ಯಾ ಯಾವ ಬಡ ಬಡ ಮಾಡಿ ಚನ್ನಿತ ಅರ್ಬಿ ಅವನ್ನ.
ಮ್ಯಾಗ ಮ್ಯಾ
ಅವ್ನು ಊರಿಗೆ ತೊಗೊಂಡು ಹೋಗಂದ್ರೆ ಪ್ಯಾಕ್ ಮಾಡಿ ಇಟ್ಟಿನಿ, ಕೀಳ್ಬೇಡ್ರಿ ಮತ್ತೆ ತುಂಬ್ಕೊಳೋದಾಗಲ್ ನೋಡು. ಎಲ್ಲ ಅದಾವಿಲ್ಲ ಹೊಸು ಚಿನ್ನಿಗೆ, ಚಿನ್ನಿ ಒಯ್ರಿ ಅವನು, ಇವ್ರೇನು ದೊಡ್ಡರಾದ್ರಲ್ಲ.
ಚಿನ್ನಿ ಓಡ್ನಿ. ಓಯ್
ಆಕೆ ಜೋಡ್ಸಕ್ಕೆ ಹೇಳ್ಕೊಡ್ರಿ ಅವನ್ನ ಜೋಡ್ಸೋದು. ಅರುಣ್ ಎಂತ ಚಂದ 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 ಜೋಡಿಸ್ತಿದ್ದ ಅವಾಗ ಅರುಣ್. ಚಿನ್ನಿ ಬರ್ರಿ ಹೋಗೋಣ ಬರ್ರಿ, ಬರ್ರ
ಅಂಡ ಅಂಡ ಅಂಡ.
ಬರ್ರಿ ಹೋಗೋಣ ಬರ್ರಿ, ಬಾ ಹೋಗೋಣ ಹೊಕ್ಕಿ ನಾವು.
ಏ ನಿನಗ ಹಾ, ಆಕಿ ಇನ್ ಇಲ್ಲಿ ಎತ್ಕೊಂಡಾಕಿ ಅಲ್ಲಿ ಇಳ್ಸಂಗೆ ಇಲ್ಲ ಆಕಿನ್ನ.
ಹೋಗೋಣ ಬರ. ಹ್ಮ್ ಶಾಪಿಂಗ್ ಮಾಡಕ್ ರೆಡಿ? ನಮ್ ನೋಡಮರಿಗೆ ಶಾಪಿಂಗ್ ಮಾಡ್ಕೊಂಡ್ ಬರೋಣ್ರಿ ಈಗ. ನಿಮ್ಗೆ ಏನ್ ಬೇಕು? ಏನ್ ಬೇಕು ನಿಂಗೆ?
ಏನು ಅಲ್ಲೇ ಏನು ಅಲ್ಲ.
ತಗೊಂಡ್ ನಿಮ್ಗೆ ಮೊನ್ನೆ ಚಪ್ಪಲ್ ತಗೋದ್ರಿ, ಎಲ್ಲದ ಚಪ್ಪಲ್ ಇಟ್ಕೋ ಇವತ್ತು ಈ ಸಲ ಮರ್ತಾರ ಹೋಗಿರಿ. ಸೊ ನೀವು ಇವತ್ತು ಕಮೆಂಟ್ ಹಾಕಿದ್ರಿ ಆ್ಯಕ್ಚುಲಿ, ಚಿನ್ನಿ ಫಸ್ಟ್ ಟೈಮ್ ಬೆಳಗಾವಿ ಬಂದಾಳ, ಚಪ್ಪಲ್ ಹ್ಮ್ ತಗೋಬಾರ್ದಾಗಿತ್ತು ಅಂತೇಳಿ. ಫಸ್ಟ್ ಟೈಮ್ ಬೆಳಗಾವಿ ಬಂದಿರೋದ್ರಿಂದ ಚಪ್ಪಲ್ ತಗೊಂಡ್ ಹೋಗ್ಬಾರ್ದು. ಅವ್ರು ಇಲ್ಲಿ ಬಿಟ್ಟು ಹೋಗೋಂಗಾಗ್ಯಾರ ನೋಡ್ರಿ, ಚಲೋ ಆಯ್ತು. ನಾನು ಮನಸ್ಸಿನಾಗ ಅನ್ಕೊಂಡೆ ತಗೋಬೇಕಾದ್ರ ಇವ್ರ ತಗೊಳಕಂದಿದ್ರಲ್ಲ, ಇನ್ನು ನೆಕ್ಸ್ಟ್ ಬರ್ತಾರಲ್ಲ ಅವಾಗ ನಾ ಏನಾರು ಕೊಡ್ಸಿರತ್ ಬಿಡ ಅಂತಂದು ನಾ ಏನೂ ಕೊಡ್ಸಕ್ ಹೋಗ್ಲಿಲ್ಲ ನೋಡ್ರಿ. ಸೊ ಬರ್ರಿ ಈಗ ಮಾರ್ಕೆಟ್ಗೆ ಹೋಗಿ ಚಿನ್ನಿಗೆ ಏನಾರ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ. ಮಳಿ ಒಂದು ಹತ್ತೈತಿ, ಜಿಟಿ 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 ಮಳಿ ಹತ್ತೈತಿ. ಆ್ಯಂಡ್ ಮಕ್ಕಳನ್ನ ಇಲ್ಲೇ ಬಿಟ್ಟು ಹೊಂಟೇವಿ ನೋಡ್ರಿ.
ಕೊಲೆ ಬ್ಯಾಡ ಯಾವಾಗ
ಸೊ ಎಲ್ಲ ಮಕ್ಕಳನ್ನ ಎಳ್ಕೊಂಡು ನಾವು ಶಾಪಿಂಗ್ ಮಾಡ್ಕೊಂಡು ಬರೋತ್ಲೆ ಲೇಟ್ ಆಗತ್ತಾ.
ಬ್ಯಾಡದು ಬ್ಯಾಡ
ಸೊ ಹಾಗಾಗಿ ಅನ್ವಿತನ ಅರುಣನ್ನ ಇಲ್ಲೇ ಬಿಟ್ಟು ಹೋಕ್ಕಿವಿ. ನಾನು ತಂಗಿ ಚಿನ್ನಿ ಅಷ್ಟೇ ಹೊಂಟೇವಿ.
ಬ್ಯಾಡ
ಸೊ ಬರ್ರಿ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋಣ. ಸೊ ಎಸ್ ನೋಡ್ರಿ, ಈಗ ಮಾರ್ಕೆಟ್ಗೆ ಹೊಂಟಿದ್ವಿ. ಹಂಗೆ ಹೋಗೋ ಮುಂದಾಗ ದುರ್ಗಾದೇವಿ ದರ್ಶನ ತಗೊಂಡು ನಮಸ್ಕಾರ ಮಾಡ್ಕೊಂಡು ಹೋದ್ರಾತಂತೇಳಿ. ಡೇ ಟೈಮ್ನಾಗ ಬಂದೇ ಇರಲಿಲ್ಲ. ಸೊ ಇವತ್ತು ಡೇ ಟೈಮ್ನಾಗ ಇಲ್ಲೇ ಆದ ಹೊಂಟಿದ್ವಲ್ಲ, ದಿನ ನೈಟ್ ಬರ್ತಿದ್ವಿ. ಸೊ ಡೇ ಟೈಮ್ನಾಗ ಬಂದೇವು, ಒಂದು ಫೋಟೋ ತೊಗೊಂಡು ಹೋಕ್ಕೀವಿ ದುರ್ಗಾದೇವಿ ಜೊತೆ.
ಅದು ಅಂಥವು ಬರ್ತಾವ್ರಿ ಮೀಶೋದಾಗ.
ಹ್ಞೂ ಹ್ಞೂ ಸೊ ಇವತ್ತು ನವರಾತ್ರಿ ಒಂಬತ್ತನೇ ದಿನ ಆಗಿರೋದ್ ಆಗಿರೋದ್ರಿಂದ ನೋಡ್ರಿ ಪಿಂಕ್ ಕಲರ್ ಸೀರೆ ಉಡ್ಸ್ಯಾರ. ಸೊ ನೋಡ್ತಾ ಇರ್ಬೋದು, ಇವತ್ತು ಸಿದ್ಧಿದಾತ್ರಿ ದೇವಿನ ಪೂಜೆ ಮಾಡ್ತಾರೆ ನೋಡ್ರಿ.
ಹ್ಮ್
ನವರಾತ್ರಿ ಒಂಬತ್ತನೇ ದಿನ ಗುಲಾಬಿ ಬಣ್ಣ ಸೀರೆ.
ನಾವೇ ಆಗ್ಲೇ ಉಡ್ಸೇ ಬಿಟ್ಟಾರ.
ಆ ಮತ್ತು ಬೆಳಗ್ಗೆನ ಉಡ್ಸಿರ್ತಾರ ಅನ್ಸುತ್ತೆ, ಅವ್ವ. ಬೆಳಗ್ಗೆ ನಸಿನಾಗ ಉಡ್ಸಿರ್ತಾರೆ, ಎಷ್ಟೊತ್ನಾಗ ಉಡ್ಸಿರ್ತಾರ.
ಕಾಯಿ ನೋಡಿ ಹೆಂಗ್ ತಿಂತಾವಲ್ಲ, ಕಾಯಿ ನೋಡಿ ಹೆಂಗ್ ತಿಂತಾವಲ್ಲ.
ಹಾಂ ಹ್ಞೂ ಕಾಯಿ ನೋಡವ, ದೊಡ್ಡ ದೊಡ್ಡದು. ಹ್ಞೂ
ನಡಿ ನಡಿ. ಕೈ ಬ್ಯಾನತ್ತು.
ನೋಡ್ರಿ ಕೈ ಬ್ಯಾನತ್ತಂತ ಆಕಿನ ಹೊತ್ಕೊಂಡು ಕೈ ಬ್ಯಾನತ್ತನ ಹಿಂಗೆ ಅವ್ವ ತಿಕ್ಕಂತಾಳ ನೋಡ್ರಿ ಅವ್ರ ಮಮ್ಮಿ ಕೈ. ಮತ್ತು ಅದಕ್ಕೆ ಬಾ ನನ್ನ ಕಡೆ, ನಾನೊಂದಿಟ್ಟು ತಗೊಂತೀನಿ, ನಿಮ್ಮ ಮಮ್ಮಿ ಕೈ ಬ್ಯಾನ್ ಆಗತ್ತ. ಬಾ ಬಾರವ, ನಿಮ್ಮ ಮಮ್ಮಿ ಕೈ ಸೋಲ್ತೈತಿ, ನಾನೊಂದಿಟ್ಟು ಹೊತ್ಕೋತೀನಿ ಬಾ. ಮತ್ತು ಕೈ ತಿಕ್ಕಕ್ ಗೊತ್ತಾಗತ್ತಾ, ಬರಕತ್ತಗಲ್ ನೋಡು. ವಾ ಇದೆಲ್ಲ ಹೆಂಗೆ ತಿಳಿತೈತಿ ನೋಡು, ಬ್ಯಾನ್ ಆಗೈತೆ ನಾ ತಿಕ್ಬೇಕಂದು. ಹಾಂ ಹಾಂ ನೋಡು ಆಕಿ ರಿಯಾಕ್ಷನ್ ನೋಡ್ರಿ ಆಕಿದು. ಚಿನ್ನಿ ಚಿನ್ನಿ ಏನ್ ತಿನ್ನಾಕತ್ತೀರಿ? ಹಾ ಬಟ್ ತಿನ್ನಾಕಂತೀರಿ? ಬಟ್. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಮಾರ್ಕೆಟ್ನಾಗ ಬಂದು ಈಗ ಪಾಂಡ್ರಗಲ್ಲಿ ಹಿಡಿಯೋಬೇಕು. ನಮ್ಮ ಚಿನ್ನಿ ಈಗ ಮಲ್ಕೊಂಡಾಳ, ಅದ್ರ ಸಂಬಂಧ ಬಾಗನ ಎತ್ಕೊಂಡಿವಿ. ಎದ್ದಿದ್ರೆ ನಮ್ಮ ಕಡೆ ಬರ್ತಿರ್ಲಿಲ್ಲ, ಮಮ್ಮಿ ಮಮ್ಮಿ ಅಂತಿದ್ಲು.
बहुत छोटे हैं।
ಇಲ್ಲ ಇದು ಅಲ್ಲೊಬ್ರು ತೊಗೊಳಕಂತಾರ, ಮತ್ತೆ ಅವ್ರು ಬಿಟ್ರೆ ಇದು ನಾವು ತೊಗೊಳೋದು. ಅವ್ರು ಅಂತ ಪೀಸ್ ಐತೆ ಅಂತ ಕೇಳುನ್ ತಡಿ. ಅವ್ರು ತೊಗೊಂಡ್ರ ಅಂದ್ರೆ ಬ್ಯಾರೆದ್ ನೋಡೋಣಂತ, ಅವ್ರು ತೊಗೊಲಿಕ್ಕಂದ್ರ ನಾವ ತೊಗೊಳೋಣ ಅಂತ. ಚೆನ್ನಾಗಿತ್ತು ಜೀನ್ಸ್, ಡಂಗ್ರಿ ಟೈಪ್. ಒಬ್ರು ಕಸ್ಟಮರ್ ತಗೊಂಡ್ರ. ಇದು ನೋಡು, ಅವ್ರು ತೊಗೊಂಡ್ರದನ ಅವರು ಚಲೋ ಇತ್ತದು.
ಈ ತರ ಬೇಡ.
ಬೇಡ ಇದು ತಮ್ಮ ನೋಡೋಣ.
ಮನ್ ತಗೊಂಬಂದಿ ಅಲ್ಲ.
ಮೊನ್ನೆ ಇಂಥ ತಂದಿನಲ್ಲ.
ಇಂತಾರ ಫ್ರಾಕ್ ಟೈಪನ ಇದ ಲಂಗ ಟೈಪ ತಂದಿ ಅಲ್ಲ.
ಹ್ಞೂ ಹ್ಞೂ ತಂದಿನಲ್ಲ. ತೋರಿಸ್ಬಂಡ್ರಿ ಅಣ್ಣ ಇನ್ನೊಂದು ಸ್ವಲ್ಪ ಕಲೆಕ್ಷನ್ಸ್. ಬೇಡ ಇದು ಬೇರೆ ತೆಗೀರಣ್ಣ.
इस टाइप में फैंसी है।
ನಕ್ಕು ಈ ಕ್ವಾಲಿಟಿ ಬೇಡ್ರಿ, ಬೇರೆ ಕ್ವಾಲಿಟಿ ತೆಗೀರಿ. ಇದು ಒಂಥರ ನೀರೇ ಗಟ್ಟಿ ಬಿಡ್ತೈತಿ, ಚಲೋನ ಇಲ್ಲ. ಒಂದು ಯೂಸ್ ಮಾಡಿ ನೋಡೀನಿ ಕ್ವಾಲಿಟಿ ಒಳಗೆ. ಹ್ಞೂ ಇದು ಚಲೋ ಐತಿ ನೋಡಿ ಕ್ವಾಲಿಟಿ.
कौन सा ब्लू कलर का है?
ಈ ಕ್ವಾಲಿಟಿ ಇರಲಿ ಅಂದ್ರೆ ತೆಗಿಸ್ತೀನಿ, ಮತ್ತೆ ಇದ್ರ ಬೇರೆ ಬೇರೆ.
वो छतरी आपका है?
ಹಾಂ ನಮ್ದು
थोड़ा बंद कर।
ಇದೈತಿ ಇದು.
ಚಂದ ಐತಿ ನೋಡು ಗ್ರ್ಯಾಂಡಾಗಿ.
ग्रे कलर ना, ग्रीन साइज
ಗ್ರೀನ್ ಸೈಜ್
ಇರ್ಲ ಇದು
X L M M नहीं आता, एल आता है।
ಏಮ್ ಸೈಜ್? ಹ್ಮ್ ನನಗೆ ಒಪ್ಪತ್ತಿಲ್ಲ ಅದು.
एल दो
ಅದು ಹಾ
ये
ಹಾಕ್ಕೊಳಕ್ ನೀನು ಮತ್ತ ಚಲೋ ಐತಿ
ಮತ್ತ
बेटा नहीं पूरा।
ಮತ್ತ
हाँ
ಒಪ್ಬೇಕಿಲ್ಲ.
ಫಂಕ್ಷನ್ಗೆ ಹೆಂಗೆ ಹಾಕ್ಕೊನಂಗ.
नहीं, नाड़े वाला नहीं है।
ಇದು ಟಾಪ್ ಅಷ್ಟನ್ರಿ, ಸೆಟ್ ಸೆಟ್ ಐತಾ?
हाँ पूरा सेट है।
ಒಂದು ಸೆಟ್ ಐತಿ.
नाड़ा वाला चाहिए, नाड़ा वाला नहीं है।
ಹ್ಮ್ ಇಲ್ಲಿ ಬೇರೆ ತೆಗಿತಾರ ಅಂದ್ರೆ ನೋಡೋಣ.
ಹ್ಞೂ ನೋಡೋಣ ತಡಿ.
रेंज चलेगा हजार बारह सौ तक का।
ಇದು ಓಪನ್ ಮಾಡ್ರಿ.
ಗ್ರೀನು ಮೆರೂನ್ ಇವೇ ತೆಗಿಕತ್ತಾರ ಅವ್ರು.
ಚಾಕ್ಲೇಟ್ ಇದ ತೆಗಿಯಾಕತ್ತಾರ ಅವರು.
हाँ
ಸ್ವಲ್ಪ ಕಲರ್ ಬೇರೆ ಬೇರೆ ತೆಗೀರಿ, ಸೇಮ್ ಕಲರ್ ತೆಗಿಯಾಕತ್ತೀರಿ.
ये टाइप का सेट है,
ಗ್ರೀನ್, ಮೆರೂನ್, ಯೆಲ್ಲೋ, ಪರ್ಪಲ್.
ಇಲ್ಲಿ ಅವನ್ನ ತೆಗ್ದಾರ.
ಹಾಂ ಗ್ರೀನು, ಪರ್ಪಲ್, ಮೆರೂನ್, ಯೆಲ್ಲೋ.
वही कलर आता है लेडीज के कलर सामने।
ಇವಾಗ ಮಳಿ ಒಂದ್ ಈಗ ಹತ್ಬೇಕಾ?
ಹ್ಞೂ ಈಗ ಹತ್ಬಿಡೈತೆ ನೋಡಿ ಮಳಿ. ಏನ ನೀನೊಂದು ಸ್ವಲ್ಪ ಬರುವಾಗಿತ್ತು, ಇವತ್ತು ಮತ್ತ ಸ್ಟಾರ್ಟ್ ಆಗೈತಿ. ಒಟ್ಟ ಮಳಿನ ಬಿಡ್ಬೇಕು ಫ್ರೆಂಡ್ಸ್. ಶಾಪಿಂಗ್ ಮಾಡಕ್ ಬಂದಿವಿ, ಶಾಪಿಂಗ್ ಮಾಡಕ್ ಆಗವಲ್ದು. ಚಿನ್ನಿದಂಕರ ಡ್ರೆಸ್ ಜಲ್ದಿನ ಒಂದ್ ಅಂಗಡಿ ಫಸ್ಟ್ ಅಂತ ಆಯ್ತು, ತಂಗಿಗ ಇನ್ನೂ ಸೆಲೆಕ್ಟ್ ಆಗವಲ್ದು. ಮತ್ತ ಒಂದ ಛತ್ರಿ ತಗೊಂಬಂದಿದ್ವಿ, ಒಂದ ಛತ್ರಿ ಒಳಗ ಇಬ್ರು ಹೋಗಕ್ ಆಗವಲ್ದು ಅಂತ ಮತ್ತೊಂದು ಛತ್ರಿ ತಗೊಂಬಂದ್ವಿ ಈಗ ಹೋಗಿ ಹೊಸದು.
ಹ್ಮ್ ಬ್ಯಾಡ ಬಾ ಡ್ರೆಸ್ ಮನ್ ತಗೊಂಡಿನಲ್ಲ.
ಹ್ಮ್ ಇಲ್ಲಿ ಹೋಗೋಣ ನಡಿ, ಇನ್ನೊಂದ್ ಎರಡ್ ಮೂರ್ ಅಂಗಡಿ ಹೆಂಗ್ ನೋಡೋಣ.
ಹ್ಮ್
ಚಿನ್ನಿ ತಗೋ ಅಮ್ಮ. ಹ್ಞೂ ಹಾಂ, ನಕೋ ನಕೋ ಹಿಡ್ಕೋ. ಟೇಸ್ಟ್ ನೈ. ಒಂದು ಒಂದು ಒಂದಕ್ಕೆ ಹಾಕ್ರಿ, ಒಂದು ಬಿಸಿ ಐತನ ಸುಡ್ತಾವಲ್ಲ ಇನ್ನ ಇಂತಪನ ಆಗವಲ್ಲ. ಹ್ಞೂ ಚೀಸ್ ಇದ್ದಿದ್ದು ಚಲೋ ಐತನ, ಚೀಸ್ ಇದ್ದಿದ್ದು ಚಲೋ ಐತ ನೋಡು. ಇದನ್ನೊಂದು ತಿನ್ನ, ಅವನೊಂದು ತಿನ್ನ.
ಏ, ನಂಗೆ ಕೇಕ್ ಅನ್ಸುತ್ತಪ್ಪ.
ಹ್ಞೂ
ಹ್ಮ್
ಹ್ಞೂ ಕಲರ್ ಇರ್ಲೇನ ನೋಡು,
ಕಲರ್ ಮತ್ತೆ ಇದ್ರೊಳಗೆ ಬೇರೆ ಇಲ್ಲ.
ಸಿಂಗಲ್ ಕಲರ್ ಬೇಲ ಅಷ್ಟು ಚಲೋ ಇಲ್ಲದು ಇಲ್ಲ. ಹ್ಞೂ ಬಿಸೈತ colour red okay,
ಹ್ಮ್
red colour.
ಅದೇ ಬೇರೆ ಕಲರ್ ನೋಡಿದೆ ಇದ್ರೊಳಗನ.
ಡ್ಯಾಡಿ.
ಇದ್ದ ಕ್ವಾಲಿಟಿ ಒಳಗ ಬೇರೆ ಕಲರ್.
ಏ ಬೀಳ್ತೀಯವ್ವ ಬೀಳ್ತೀಯವ್ವ.
ನಾಯಕ ಬೇಯ್, ಇದ್ರೊಳಗ ಬೇರೆ ಸೈಜ್.
ಏ ಓ ಇಲ್ಲ ಅನ್ನಕತ್ತಾರ ನೋಡ್, ಕೇಳಿದ್ನಲ್ಲ. ಹ್ಞೂ ಓನ ಆಟ ಮಾಡಕತ್ತೀರಿ ಜೋರು. ಹಾಂ ಹಾಂ ಏ
ಒಂದೊಂದ ಪೀಸ್, ಒಂದೊಂದ ಪೀಸ್, ಸಿಂಗಲ್ ಪೀಸ್.
Single piece.
ಏನ್ ಮಾಡೋದು ಇವಾಗ ನಾಯಕ?
ನೋಡ್ ತಗೋಸ, ಇನ್ನು ಬೇರೆ ತಗೋಸ್.
ಇಲ್ಲಂತ.
ಮತ್ತೆ ಈ ಇಷ್ಟ ಆಗಿದ್ರೆ ಅದನ್ನ ತಗೋ. ಮತ್ತು ರೆಡ್ ಕಲರ್ ಇಲ್ಲಲ್ಲ, ಇಲ್ಲ ನಿನ್ನ ಕಡೆ ರೆಡ್.
ಹ್ಮ್
ಇದನ್ನ ನೋಡ್ತೀಯನ?
ರೆಡ್ ಕಲರು.
ರೆಡ್ ಕಲರ್ ಇಲ್ಲ ನಿನ್ನ ಕಡೆ? ಇಲ್ಲ, ಮತ್ತೆ ತಗೋ.
ಹಾಂ, ತಗೊಂಬಿಲ್ಲ.
ಹ್ಞೂ ಯವ್ವಾ
ಇದು ವೇಲುನು ಐತಾ ಇದಕ್ಕೆ?
ಪಾಪ ಎಲ್ಲಿ ಪಾಪ? ಅಲ್ಲೈತೇನ? ಅಲ್ಲೊಂದು ಪಾಪ ಐತೇನ?
Heavy ready.
ಅದು ರೆಡ್ಡ.
ಹ್ಞೂ ಓಪನ್ ಮಾಡ್ರಿ ನೋಡ.
ಓಪನ್ ಮಾಡಮ್ಮ ಇದನ್ನು.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಅಂದ್ರೆ ಏನು ನೀ ಹಾಕ್ಕೊಂದಿಲ್ಲ ಈಗ ಟಾಪ್, ಆ ಕ್ವಾಲಿಟಿದದು ಈಗ.
ಹ್ಞೂ ಇದಾ?
ಹ್ಞೂ
ಇರ್ಲಿ ಬಿಡು.
ಐರನ್ ಬೇಕಾಗುತ್ತ ನೀರ ಹಾಕಿಂದ. ಜಾಸ್ತಿ ಕಲೆಕ್ಷನ್ಸ್ ಇಲ್ಲ ಇಲ್ಲ. ಚಲೋ ಐತೆ ನೋಡ್ಲಿ ಇದು.
ಹ್ಞೂ ಏನು ಮಾಡಲಿ? ಯಾವ್ದು ತೋಲಿ?
ನೀ ತೊಗೊನಕ್ಕೆವ, ನಿಂಗೆ ಇಷ್ಟ ಬಂದಿತ್ತು ತಗೋ. ಓಪನ್ ಮಾಡು. ಗ್ರ್ಯಾಂಡನು ಐತಿ, ಚಲೋನು ಐತಿ. ಫಂಕ್ಷನ್ ವೇರ್ ಹಾಕ್ಕೋಬೋದು ಇವನ್ನ. ಇದು ಫಂಕ್ಷನ್ ವೇರ್ ಹಾಕ್ಕೊಳೋ ಅಂಥದ್ದು ಅಲ್ಲಿದು.
ಅದನ್ನೂ ಐತಿ, ಗ್ರ್ಯಾಂಡ್ ಇಲ್ಲ. ಇದು ಹೆಂಗೈತೆ ಹಂಗೈತೆ ಅದು ನೋಡು.
ಎಲ್ಲ ಏಕ್ ಬಾಕ್ ಐತಿ ಇದು. ಇದು ವರ್ಕ್, ಇದು ಆ ಥರ ಲುಕ್ ಇಲ್ಲಿದು. ನಿಂಗೆ ಯಾವ್ದು ತೊಗೊಂತಿ ನೋಡ, ನಿನ್ನ ಇಷ್ಟ ಇದು.
ಇದೇ ಇರ್ಲಿ ಬಿಡು.
ಇದು ಗ್ರ್ಯಾಂಡಾಗಿ ಚೆನ್ನಾಗಿ ಓಪನ್ ಮಾಡಿರಿ ಫುಲ್.
ಈ ಕಲರ್ ಐತಿ,
ಹ್ಞೂ ಇದು ಚಂದ ಐತಿ ನೋಡಿ, ಶೈನಿಂಗ್ ಪಿಸ್ತಾ ಕಲರ್. ಎರಡ್ರಾಗ ಒಂದು ತಗೋ, ಅದು ರೆಡ್ ತೊಗೊಳೋದ್ಕಿಂತ ಎರಡೂ ಚಂದ ಅದಾವ.
ಯಾವ ತಗೋಲಿ?
ಏ ಓಡಾಡ್ತಾವ.
ಇದು ಪ್ಯಾಂಟಿ. ಹ್ಞೂ.
ಹ್ಞೂ ಇಲ್ಲ, ಕರೆಕ್ಟ್ ಐತಿ. ಹೊಲ್ ಬಂದಿರಿ? ಹಾಂ, ಬೆಳಗಾವಿ ಮಾರ್ಕೆಟ್ ಸುತ್ತಕ್ ಬಂದಿರಿ ಚಿನ್ನಿ? ಹಾಂ,
ಏನ ಅಂತವಕ್ಕ ಎಷ್ಟು ಮುಗಿದಿದ್ದಾರೆ
ಏನು ಸೂಪರ್.
ಅರ್ಬಿಗೆ?
ಹಾಂ, ಇವೆಲ್ಲ ಕ್ವಾಲಿಟಿ ಇರಂಗಿಲ್ಲ ಬರ. ಒಮ್ಮೆ ಎರಡು ಬರ ಹಾಕಿಂದ ಹಾಕ್ಕೊಳಕ್ ಮನ್ಸು ಬರಲ್ಲ ಹಂಗ ಇರ್ತಾವ. ಪಾಪ ದೊಡ್ಡ ದೊಡ್ಡದಾವ ಇಲ್ಲಿ ಪಾಪ.
ಹ್ಮ್
ಹಾಂ
ಹತ್ತು ರೂಪಾಯಿ ಚೀಲ ಇಲ್ಲ, ಹತ್ತು ರೂಪಾಯಿ ಕೊಡ್ಬೇಕವ ನಂಗ.
ಹ್ಞೂ ಕೊಡ್ತಾನ ಬಾ, ಇಸ್ಕೊಂಡ್ ಹೋಗು. ಸಣ್ಣ ಇಲ್ಲ, ದೊಡ್ಡನೂ ಅದಾವ. ಇಲ್ಲಿ ಬಂದು ಹೋಗಿನ ಬರ. ಇಲ್ಲಿ ಅನ್ವಿತಾಗ ಬೇಕಾಗಿದ್ವ ಗೊಂಬೆ, ಅವಾಗ ಇಲ್ಲಿ ಬಂದು ಹೋಗಿನಿ. ದೊಡ್ಡ ದೊಡ್ಡನೂ ಅದಾವ. ಹ್ಞೂ ಹ್ಞೂ ಎಸ್, ಈಗ ನೋಡ್ರಿ, ನಮ್ಮ ರೆಗ್ಯುಲರ್ ಸ್ಪಾಟ್ ಪಾನಿಪುರಿ ಸೆಂಟರ್ಗೆ ಬಂದ್ವಿ. ಇಲ್ಲಿ ಇಲ್ಲಂತೂ ವೆರೈಟಿ ಆಫ್ ಫ್ಲೇವರಲ್ಲಿ ಪಾನಿಪುರಿ ಸಿಗ್ತಾವಂತಂದು ಹೇಳ್ಬೋದು. ಸೊ ಈ ರೂಟ್ನ್ಯಾಗ ಬಂದ್ರಂಕರ್ ಮಿಸ್ ಮಾಡ್ಲಾರ್ದಂಗೆ ತಿಂದು ಹೋಗಿರ್ತೀನಿ. ಪಾನಿಪುರಿ ತಿನ್ನಬೇಕು ಅಂತ ಅನ್ನಿಸ್ತು ಅಂತಂದ್ರೆ ಸೊ ಇಲ್ಲೇ ಬಂದು ತಿಂದು ಹೋಗಿರ್ತೀನಿ. ತಂಗಿಗೂ ಪಾನಿಪುರಿ ಅಂತಂದ್ರೆ ಸಿಕ್ಕಾಪಟ್ಟೆ ಅಕ್ಕಿಗೂ ಇಷ್ಟ. ಸೊ ಆಕಿನೂ ಇಲ್ಲಿ ಟೇಸ್ಟ್ ಮಾಡೋಳಕ ಯಾವ ರೀತಿ ಯಾವ ರೀತಿ ಇರ್ತೈತಿ ಅಂತೇಳಿ ಕರ್ಕೊಂಡು ಬಂದೀನಿ. ಆ್ಯಕ್ಚುಲಿ ಎಲ್ಲ ಶಾಪಿಂಗ್ ಎಲ್ಲ ಮುಗ್ದಿತ್ತು. ದೂರದಿಂದ ಪಾನಿಪುರಿ ತಿನ್ನಕ್ಕಂತೇಳಿ ನಡ್ಕೊಂತ ಬಂದೇವಿ. ಸೊ ಎಲ್ಲಿ ಪಾಂಗಳ ಗಲ್ಲಿಯಿಂದ ಇಲ್ಲಿ ಖಡೆ ಬಜಾರ್ ಎಂಡಿಂಗ್ ಪಾಯಿಂಟ್. ಸೊ ಬೇರೆ ಕಡೆ ಎಲ್ಲ ಒಂದ ಫ್ಲೇವರ್ ಒಳಗೆ ಪಾನಿಪುರಿ ಸಿಗ್ತೈತಿ, ಬಟ್ ಇಲ್ಲಿ ಮಾತ್ರ ಆರು ವೆರೈಟಿಯಲ್ಲಿ ಪಾನಿಪುರಿನ ನಾವು ತಿನ್ಬೋದು. ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಸೊ ರೆಗ್ಯುಲರ್ ವ್ಯೂವರ್ಸ್ ಅಂಕರ್ ನೋಡಿರ್ತೀರಿ. ಲಾಸ್ಟ್ ಟೈಮು ಸಣ್ಣ ತಂಗಿ ಬಂದಾಗೂ ಅಕ್ಕಿನೂ ಕರ್ಕೊಂಡು ಬಂದಿದ್ದೆ ಇಲ್ಲಿ. ಅಕ್ಕಿನೂ ಇಲ್ಲಿ ಪಾನಿಪುರಿ ಟೇಸ್ಟ್ ತಿನ್ನೋ ಒಳಕ ಅಂತಂದು. ಬೇರೆ ಕಡೆ ಎಲ್ಲ ಒಂದೇ ಫ್ಲೇವರ್ ಸಿಗುತ್ತಲ್ಲ, ಸೊ ಇಲ್ಲಿ ವೆರೈಟಿಯಲ್ಲಿ ಸಿಗ್ತೈತಿ. ಸೊ ಈ ತಂಗಿನೂ ತಿನ್ನೋ ಒಳಕ ಅಂತಂದು ಕರ್ಕೊಂಡು ಬಂದೀನಿ. ಅಕ್ಕಿ ಫಸ್ಟು ತಿಂದ್ಲು ಈಗ, ಆ್ಯಂಡ್ ನಾನು ಈಗ ತಿನ್ನಕತ್ತೀನಿ ನನ್ನ ಫೇವ್ರೇಟ್ ಪಾನಿಪುರಿ. ಆ್ಯಂಡ್ ಯಾರಿಗೆಲ್ಲ ಈ ರೀತಿ ವೆರೈಟಿ ಫ್ಲೇವರಲ್ಲಿ ಪಾನಿಪುರಿ ಅಂದ್ರೆ ಇಷ್ಟ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ.
ಕೈ ಮಮ್ಮಿಗ್ ಬ್ಯಾನ್ ಆಗೈತೆ ಅಂತ ಬಾ, ನನ್ ಕಡೆ ಹೊತ್ಕೊಂತೀನಿ ಬಾ ಬಾ. ಇದ ಪಾಪುದ್ರಿ.
हाँ है ना, मिलता है, देखो कौन सो।
ಹ್ಮ್ ಕಲರ್ ನೋಡು.
ಇದು ಬರುತ್ತಲ್ಲ,
ಹ್ಮ್ ಅದು ಬರ್ತೈತಿ ನೋಡು, ಸಾಫ್ಟ್ ಐತಿ ನೋಡು, ಅದನ್ನ ತಗೊಂತೀನಿ.
ಇದು ತೆಗೀರಿ.
ತೆಗೆದುಕೊಡ್ರಿ.
ಇದು ಎರಡು ನೂರ ಐವತ್ತೈದು. ಲವ್.
ಶೂ ಶೂ ಹಾಕಂತೀರ? ಶೂ ಹಾಕೊಂಡ್ ಎಲ್ಲಿಗೆ ಹೋಗ್ತೀರಿ? ಯಾವ ಆಫೀಸಿಗೆ ಹೋಗ್ತೀರಿ? ಹಾ, ಯಾವ ಆಫೀಸಿಗೆ ಹೋಗಿ ಸಹಿ ಮಾಡಿ ಬರ್ತೀರಿ ನೀವು? ಹಾ, ಡಿ ಸಿ ಆಫೀಸಿಗೆ ಹೋಗ್ತೀರಾ? ನೀವು ಡಿ ಸಿ ಮೇಡಮ್ ಅರನ? ಏ ನಿಂದ್ರ ನಿಂದ್ರ, ಹಾಕ್ತೀನಿ ಹಾಕ್ತೀನಿ ನಿಂದ್ರಮ್ಮ.
ಚೂಕ್ ಚೂಕ್ ಬರ್ತಾವ.
ದೊಡ್ಡ ಆಗಲ್ಲ.
ಅತ್ತಗ ನಡಿಯನು ಅತ್ತಗ.
ಹಾ ಬೇ.